ಸರ್ಕಾರ ಮತ್ಸ್ಯ ಸಂಪದ ಯೋಜನೆಯಡಿ ಲಾಂಗ್ ಲೈನರ್ ಫಿಶಿಂಗ್ಗೆ ಮೀನುಗಾರರನ್ನ ಪ್ರೋತ್ಸಾಹಿಸುತ್ತಿದೆ. ಮೀನುಗಾರಿಕೆ ದಿನವಾದ ಸೋಮವಾರದಂದು ಕಾರವಾರದಲ್ಲಿ ಈ ಕುರಿತು ಮೀನುಗಾರಿಕೆಗೆ ಮಾಹಿತಿ ಒದಗಿಸುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಬೋಟ್ನಲ್ಲಿ ಮೀನು ಹಾಗೂ ವಿವಿಧ ಬಲೆಗಳ ಮಾಹಿತಿ ನೀಡಲಾಯಿತು. ಮೀನುಗಾರಿಕೆ ಬಗೆಗೆ ಮೀನುಗಾರರಿಗೆ, ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಮಾಹಿತಿ ಒದಗಿಸುವ ನಿಟ್ಟಿನಲ್ಲಿ ಮೀನುಗಾರಿಕೆ, ಪಶುಸಂಗೋಪನೆ ಹಾಗೂ ಹೈನುಗಾರಿಕೆ ಸಚಿವಾಲಯದ ಸಹಕಾರದಲ್ಲಿ ಭಾರತ ಮೀನುಗಾರಿಕಾ ಸರ್ವೇಕ್ಷಣಾ ಸಂಸ್ಥೆ ಕಾರವಾರದ ವಾಣಿಜ್ಯ ಬಂದರಿನಲ್ಲಿ ಬೋಟ್ ಮೇಲೆ ಮೀನು ಹಾಗೂ ಅದರ ಉಪಕರಣಗಳ ಪ್ರದರ್ಶನವನ್ನ ಏರ್ಪಡಿಸಿತ್ತು. ಈ ಪ್ರದರ್ಶನಕ್ಕೆ ನೂರಾರು ವಿದ್ಯಾರ್ಥಿಗಳು ಹಾಗೂ ಮೀನುಗಾರರು ಆಗಮಿಸಿದ್ದರು. ಮೀನುಗಾರಿಕೆ ಹಾಗೂ ಲಾಂಗ್ ಲೈನರ್ ಮೀನುಗಾರಿಕೆ ಬಗ್ಗೆ, ಮೀನುಗಾರಿಕೆ ವೇಳೆ ಬಳಸುವ ಬಲೆ, ದಾರಗಳ ಬಗ್ಗೆ ಮಾಹಿತಿ ಒದಗಿಸಲಾಯಿತು. ಅಲ್ಲದೆ ವಿದ್ಯಾರ್ಥಿಗಳಿಗೆ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ಹೇಗೆ ನಡೆಸುತ್ತಾರೆ, ತುರ್ತು ಸಂದರ್ಭದಲ್ಲಿ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಲಾಗುತ್ತದೆ, ಜಲಮಾಲಿನ್ಯ ತಡೆ ಹೇಗೆ ಎಂದು ಮಾಹಿತಿ ಒದಗಿಸಲಾಯಿತು.
ಸೊ ಇವತ್ತು ವರ್ಲ್ಡ್ ಫಿಶರೀಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಮಗೆ ಇಲ್ಲಿ Karwar ಬೈದ್ಕುಲ್ ಪೋರ್ಟಲ್ಲಿ ಫಿಶರೀಸ್ ಬಗ್ಗೆ ಎಕ್ಸಿಬಿಷನ್ ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ರು. ಸೊ ಇಲ್ಲಿ ಒಳಗಡೆ ಇರೋ ಶಿಪ್ಸ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ಅದಾದ ತಕ್ಷಣ ಇನ್ನೊಂದು ಸೆಕ್ಷನಲ್ಲಿ ನಮಗೆ ವೆರೈಟೀಸ್ ಕೈಂಡ್ಸ್ ಆಫ್ ಫಿಶಸ್ ಅನ್ನ ತೋರಿಸಿ, ಅವ್ರ ಬಗ್ಗೆ ಫೀಚರ್ಸ್ ಅನ್ನ ಹೇಳಿ, ಅವ್ರ ಕ್ಯಾಚಿಂಗ್ ಟೆಕ್ನಿಕ್ಸ್ ಬಗ್ಗೆ ಎಲ್ಲ ತೋರಿಸಿದ್ರು. So we really enjoyed it. ಮತ್ತೆ ನಾವೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದೀವಿ, ಸೊ that ನಮಗೂ MSc research ಪರ್ಪಸ್ಗೆಲ್ಲ ಬೇಕಾಗುತ್ತೆ. We are going to conduct projects on this regarding fisheries and all. So this ಇವತ್ತು ಇಲ್ಲಿ ನಡೆದ ಎಕ್ಸಿಬಿಷನ್ ನಮಗೆ ತುಂಬ ಹೆಲ್ಪ್ ಆಗ್ತಿದೆ. Thank you.
ಮೀನುಗಾರರನ್ನ ಲಾಂಗ್ ಲೈನರ್ ಮೀನುಗಾರಿಕೆಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರದರ್ಶನಕ್ಕೆ ಆಗಮಿಸಿದ ಮೀನುಗಾರರಿಗೆ ಅಗತ್ಯ ಮಾಹಿತಿ ಒದಗಿಸಲಾಯಿತು. ಮತ್ಸ್ಯ ಸಂಪದ ಯೋಜನೆ ಮೂಲಕ ಬೋಟ್ ಖರೀದಿಗೆ ಸಬ್ಸಿಡಿ ಸಿಗಲಿದ್ದು, ನೂರಾರು ಮೈಲು ದೂರ ತೆರಳಿ ಮೀನುಗಾರಿಕೆ ನಡೆಸೋದ್ರಿಂದ ಬೃಹತ್ ಗಾತ್ರದ ಮೀನುಗಳನ್ನು ಹಿಡಿಯಲು ಸಾಧ್ಯವಿರುವ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದರು. ಅಲ್ಲದೆ ಮೀನುಗಾರಿಕೆ ಮಾಡಲು ಅಗತ್ಯವಿರುವ ಸಲಕರಣೆಗಳು, ಖರ್ಚು ವೆಚ್ಚ ಹಾಗೂ ಲಾಭದ ಬಗ್ಗೆ ಮಾಹಿತಿ ಒದಗಿಸಲಾಯಿತು.
ಫಿಶರಿ ಸರ್ವೆ ಆಫ್ ಇಂಡಿಯಾದಿಂದ 22 ಮೀಟರ್ಸ್ ಲಾಂಗ್ ಲೈನರ್ ಅಂತ ಒಂದು ಶಿಪ್ ಅನ್ನು ಈಗ ಇವತ್ತು ಕಾರವಾರಗೆ ತಂದಿದ್ದಾರೆ. ಇದೊಂದು ಮೂಲ ಉದ್ದೇಶ ಈ ವೆಸಲ್ ಉಪಯೋಗ ಏನು, ಹೇಗೆ ಆಪರೇಟ್ ಮಾಡಬೇಕು, ಅದರಿಂದ ಅಡ್ವಾಂಟೇಜಸ್ ಏನು, ಅದರಿಂದ ನಾವು ಎಷ್ಟು ದೂರ ಹೋಗಬಹುದು ಸಮುದ್ರದಲ್ಲಿ, ಯಾವ್ಯಾವ ತರ ಮೀನುಗಳನ್ನೆಲ್ಲ ಹಿಡಿಬಹುದು, ಕೃಷಿ ಮಾಡುವವರಿಗೆ ನಮ್ಮ ಫಿಶರ್ಮ್ಯಾನ್ಗೆ ಯಾವ ತರ ಅದು ಅನುಕೂಲವಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಎಕ್ಸ್ಪೋಜರ್ ವಿಸಿಟ್ ತರ ಇದರಲ್ಲಿ ಅರೇಂಜ್ ಮಾಡಿದೀವಿ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಮತ್ಸ್ಯ ಸಂಪದ ಯೋಜನೆ ಅಂತ ಏನ್ ಮಾಡ್ತಾ ಇದ್ದಾರೋ ಅದರಲ್ಲಿ ಇದೇ ತರ ಇರುವ ಶಿಪ್ಗಳಿಗೆ ನಾವು ಸಬ್ಸಿಡಿ ಕೊಡ್ತಾ ಇದೀವಿ. ಅದರಲ್ಲಿ ಈ ತರ ಲಾಂಗ್ ಲೈನರ್ಸ್ ಅನ್ನು ನಮ್ಮ ಫಿಶರ್ಮ್ಯಾನ್ ಪಡ್ಕೊಳ್ಬೇಕು, ಅವರಲ್ಲಿ ಇರುವ ಆಸಕ್ತಿಯನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರನ್ನು ಕರ್ಕೊಂಡು ಬಂದು ತೋರಿಸ್ತಾ ಇದೀವಿ. Next fishery survey of India ಇಂದ ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ಮೀನುಗಾರಿಕೆ ಇಲಾಖೆ ಸೇರಿ ನಮ್ಮ ರೈತರನ್ನು ಒಂದು 15 ಜನ ಫಿಶರ್ಮ್ಯಾನ್ ಅನ್ನು ಗುರುತಿಸಿ ಶಾರ್ಟ್ ಲಿಸ್ಟ್ ಮಾಡಿ ಇವರ ಜೊತೆ ಒಂದು ಎಕ್ಸ್ಪೋಜರ್ ವಿಸಿಟ್ ಒಳಗೆ ಹೋಗಿ ಕರ್ಕೊಂಡು ಹೋಗಿ, ಬೇಸಿಕಲಿ ಅವ್ರದ್ದು ಉದ್ದೇಶ ಸರ್ವೆ ಮಾಡುವುದು ಸಮುದ್ರದಲ್ಲಿ. ಸೊ ಬಟ್ ಎಕ್ಸ್ಪೋಜರ್ ವಿಸಿಟ್ ಆಗಿ ಕೂಡ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು 15 ಫಿಶರ್ಮ್ಯಾನ್ ಅನ್ನು ನಮ್ಮ ಜಿಲ್ಲೆಯಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಈ ಒಂದು ಎಕ್ಸ್ಪೋಜರ್ ವಿಸಿಟ್ ಗೆ ಒಂದು ಕಳಿಸಬೇಕು ಅಂತ. ಒಟ್ಟಾರೆ ನಮ್ಮ ಉದ್ದೇಶ ಇದೇ ತರ ವೆಸಲ್ಸ್ ಅನ್ನು ನಮ್ಮ ಫಿಶರ್ಮ್ಯಾನ್ ಕೂಡ ಪಡಿಬೇಕು. ಈಗ ನಮ್ಮಲ್ಲಿ ಏನ್ ಮಾಡ್ತಾ ಇದೀವಿ ಅದು ಬಹಳ ಸ್ಮಾಲ್ ಸ್ಕೇಲ್ ಅಲ್ಲಿ ಇದೆ, ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಈ ತರ ವೆಸಲ್ಸ್ ಅನ್ನೆಲ್ಲ ಪಡೆದುಕೊಂಡ್ರೆ ಇದು ನಮ್ಮ ಮತ್ಸ್ಯ ಸಂಪಾದನೆ ಯೋಜನೆಯಲ್ಲಿ ಇದಕ್ಕೆ ಕಾಸ್ಟ್ 120 ಲ್ಯಾಕ್ಸ್ ಇದೆ. ಅದರಲ್ಲಿ ಸುಮಾರು 40%ಗಿಂತ ಹೆಚ್ಚು ನಾವು ಸಬ್ಸಿಡಿಯಾಗಿ ಕೊಡ್ತಾ ಇದ್ದೀವಿ. ಸೊ ನಮ್ಮ ಫಿಶರ್ಮ್ಯಾನ್ ಇದನ್ನು ಯೂಸ್ ಮಾಡ್ಕೊಂಡಿದ್ರೆ ಇನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಫಿಶಿಂಗ್ ಮಾಡಬಹುದು ಅನ್ನೋದು ನಮ್ದು ಅನಿಸಿಕೆ.
ಪ್ರದರ್ಶನ ವೀಕ್ಷಿಸಿದ ಮೀನುಗಾರರನ್ನ ಕೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಬಹುತೇಕ ಮೀನುಗಾರರು ಸಣ್ಣ ಪ್ರಮಾಣದಲ್ಲಿ ಮಾತ್ರ ಮೀನುಗಾರಿಕೆ ಮಾಡುವ ಕಾರಣ ಲಾಂಗ್ ಲೈನರ್ ಮೀನುಗಾರಿಕೆ ಬಗ್ಗೆ ಅಷ್ಟು ಅರಿವಿಲ್ಲ. ನೂರಾರು ಮೈಲು ದೂರ ತೆರಳುವ ಕಾರಣ ತಿಂಗಳುಗಳ ಕಾಲ ಹೊರಗುಳಿಯುವಷ್ಟು ಆಹಾರ ಇರಬೇಕಾಗುತ್ತದೆ. ಈ ಬಗ್ಗೆ ಇಲಾಖೆ ಅಗತ್ಯ ಸಹಕಾರದ ಜೊತೆಗೆ ತರಬೇತಿ ನೀಡಿದಲ್ಲಿ ಮಾತ್ರ ಸಾಧ್ಯವಾಗಬಹುದು ಎನ್ನುತ್ತಾರೆ ಮೀನುಗಾರರು.
ಯಾಕಂದ್ರೆ ಈ ಲಾಂಗ್ ಡಿಪ್ಸ್ ಬೋಟ್ ಇದೆಯಲ್ಲ, ಇಲ್ಲಿ ಲೋಕಲ್ ಜನರಿಗೆ ಭಾಳ ಕಷ್ಟ ಇದೆ. ಯಾಕಂದ್ರೆ ಇದಕ್ಕೆ ಎಜುಕೇಶನ್ ಬೇಕಾಗ್ತದೆ, ಮತ್ತು ಅಷ್ಟು ಲಾಂಗ್ 10-15 ಡೇಸ್ ಎಲ್ಲ ಹೆರ್ಗಿಡ್ಬೇಕಾಗಿದೆ, ಅಷ್ಟು ಫಿಶಿಂಗ್ ಇರ್ಬೇಕು, ಅಷ್ಟು ಖರ್ಚಿದೆ, ಮೇಂಟೆನೆನ್ಸ್ ಇದೆ, ಮತ್ತು ಎಜುಕೇಶನ್ ಸ್ಟಾಪ್ ಇರಬೇಕಾಗ್ತದೆ, ಭಾಳ ಹೆವಿ ಇದೆ. ಆದ್ರೆ ಮುಂದೆ ಸಕ್ಸಸ್ ಆಗ್ಬಹುದು. ಆದ್ರೆ ನಮ್ಮ ಲೋಕಲ್ ಲೆಕ್ಕದಲ್ಲಿ ಒಂಚೂರು ನಮ್ಗೆ ಈ ಲೋಕಲ್ ಬೋಟ್ ಇದೆಯಲ್ಲ ಅದೇ ಚಲೋ ಅನಿಸ್ತದೆ ನಮಗೆ. ಇದೇನೇ ಆಗ್ಬೋದು ಸೆಂಟ್ರಲ್ ಎಲ್ಲ ಎಲ್ಲ ಕಡೆಗೆ, ಆದ್ರೆ ಹೇಳಲಿಕ್ಕೆ ಆಗೋದಿಲ್ಲ. ಫಿಶರ್ಮ್ಯಾನ್ ಅಂದ್ರೆ ಇದಕ್ಕೆ ಸಪ್ರೇಟ್ ಫಿಶರ್ಮ್ಯಾನ್ ಬೇಕು. ಈಗ ಲೋಕಲ್ ಫಿಶರ್ಮ್ಯಾನ್ ಎಲ್ಲ ಇದಕ್ಕೆ ಯೂಸ್ ಆಗೋದಿಲ್ಲ. ಇದಕ್ಕೆ ಸಪ್ರೇಟ್ ಫಿಶರ್ಮ್ಯಾನ್ ಬೇಕು, ಅವ್ರಿಗೆ ಎಜುಕೇಶನ್, ಅವ್ರ ಟರ್ನಿಂಗ್ ಆಗ್ಬೇಕು, ಎಲ್ಲ ಆಗ್ಬೇಕಾಗಿದೆ ಈ ಬೋಟಿಗೆಲ್ಲ. ಮತ್ತು ಲಾಂಗ್ ಅದು ಎಷ್ಟು ಆಳು ಹೆರಿಗೆ ಇರ್ಬೇಕಾಗ್ತದೆ, ಅದು ಮಳೆ ಗಾಳಿ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟೆಲ್ಲ ಮನೆ ಎಲ್ಲ ಆಸೆ ಬಿಟ್ಕೊಂಡು ಇರ್ಬೇಕಾಗ್ತದೆ ಸಮುದ್ರದಲ್ಲಿ. ಅವರೇ ಈ ಕನ್ಯಾಕುಮಾರಿ ಕೇರಳ ಲೈನಿಗೆ ಇದೆಲ್ಲ ನಡೀತಾ ಇದೆ. ಆದ್ರೆ ಇಲ್ಲಿ ಮುಂದೆ ಮುಂದೆ ಬರ್ಬೋದು, ಮತ್ತೆ ಇಡ್ಲಿಕ್ಕೆ ಒಂದು ಅವಕಾಶ ಬೇಕಾಗ್ತದೆ. ಇದಕ್ಕೆ ಸಪ್ರೇಟ್ ಒಂದು ಜೆಟ್ಟಿ ಇಡಬೇಕಾಗ್ತದೆ. ಅದು ನಮ್ಮ ಈ ಕರಾವಳಿ ಭಾಗದಲ್ಲಿ ಎಲ್ಲಿ ಇಲ್ಲ ಇಂಥ ಜೆಟ್ಟಿ ಎಲ್ಲ ಇಡ್ಲಿಕ್ಕೆ ಮೀನುಗಾರಿಗೆ. ನಮಗೆ ಇದು ಲೆಕ್ಕದಲ್ಲಿ ಒಂದು ಚಲೋ ಅನಿಸ್ತಿದೆ. ಆದರೆ ನಮ್ಮ ಇಲ್ಲಿ ಲೋಕಲಿಗೆ ವರ್ಕೌಟ್ ಆಗ್ತಿಲ್ಲ. ವ್ಯವಸ್ಥೆ ಮಾಡಬೇಕು, ಮತ್ತು ಲಾಂಗ್ ದೊಡ್ಡ ಪೀಸ್ ಇದೆ ಇಲ್ಲ ಅಂತೇಳಿ ಅದು ನಮಗೆ ಸ್ವಲ್ಪ ಭಯನೇ. ನಾವೇ ಅರ್ಜಿ ಹಾಕಿದ ಅದನ್ನ ನಾವು ಮಾಡ್ಬೇಕಂದ್ರೆ ನಮ್ಮ ಹತ್ರ ಆಗುದಿಲ್ಲ. ಯಾರು ಮಾಡ್ತಾರೇನೋ ಅವರು ಮಾಡಲಿ.
ವಿಶ್ವ ಮೀನುಗಾರಿಕೆ ದಿನಾಚರಣೆ ಅಂಗವಾಗಿ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಮೀನುಗಾರರ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಮೊಟ್ಟಮೊದಲ ಬಾರಿಗೆ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಸಾವಿರಕ್ಕೂ ಅಧಿಕ ಮೀನುಗಾರ ಮಹಿಳೆಯರು ಹಾಗೂ ಪುರುಷರು Karwar ನಗರದ ಕೋಡಿಬೀರ ದೇವಸ್ಥಾನ ಬಳಿಯಿಂದ ಮೆರವಣಿಗೆ ಪ್ರಾರಂಭಿಸಿ ನಗರದ ಪ್ರಮುಖ ರಸ್ತೆಗಳ ಮೂಲಕ ಸಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದರು. ಮೆರವಣಿಗೆಯ ನಂತರ ಉತ್ತರ ಕನ್ನಡ ಜಿಲ್ಲಾ ಮೀನುಗಾರರ ವಿವಿಧ ಸಂಘಗಳ ವೇದಿಕೆ ಹಾಗೂ ರಾಷ್ಟ್ರೀಯ ಮೀನುಗಾರರ ಸಂಘಟನೆಯ ವತಿಯಿಂದ ಮುಖ್ಯಮಂತ್ರಿ, ಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಮೀನುಗಾರರ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಪಡಿಸುವ ವಿವಿಧ ಮನವಿಗಳನ್ನು ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರರಿಗೆ ಸಲ್ಲಿಸಿ ಸರ್ಕಾರದ ಗಮನ ಸೆಳೆಯುವಂತೆ ಕೋರಿದ್ರು. ಸಾಗರಮಾಲಾ ಮತ್ತು ಒಳನಾಡಿನ ಜಲಮಾರ್ಗ ಯೋಜನೆಯಂತಹ ವಿನಾಶಕಾರಿ ಮೂಲ ಸೌಕರ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೂಡಲೇ ತಡೆಹಿಡಿಯಬೇಕು. ಇಂಡಿಯನ್ ಮರೀನ್ ಫಿಶರೀಸ್ ಬಿಲ್ 2021 ಹಿಂದಕ್ಕೆ ಪಡೆಯಬೇಕು. ಕರಾವಳಿ ಭೂಸ್ವಾಧೀನದ ಪರವಾಗಿ 1991ರಿಂದ ನಿರಂತರವಾಗಿ ಸಿಆರ್ಝೆಡ್ ನಿಯಮಗಳನ್ನು ದುರ್ಬಲಗೊಳಿಸುವ ಕರಾವಳಿ ನಿಯಂತ್ರಣ ವಲಯ 2019 ಅಧಿಸೂಚನೆಯನ್ನ ಹಿಂತೆಗೆದುಕೊಳ್ಳಬೇಕು. Karwar ಬಂದರು ವಿಸ್ತರಣೆ ಯೋಜನೆ ರದ್ದು ಮಾಡಬೇಕು. ಬೈತ್ಕೋಲನ್ನ ಪ್ರವಾಸಿ ಮತ್ತು ಮೀನುಗಾರಿಕಾ ಗ್ರಾಮವಾಗಿ ಪರಿವರ್ತಿಸಿ ಎಲ್ಲಾ ತೈಲ ಟ್ಯಾಂಕ್ಗಳನ್ನ ಬೇಲೆಕೇರಿ ಬಂದರಿಗೆ ಸ್ಥಳಾಂತರಿಸಬೇಕು. ಪರಿಸರ ಜೀವ ವೈವಿಧ್ಯತೆಗಳಿಗೆ ಮತ್ತು ಪರಂಪರಾಗತ ಮೀನುಗಾರಿಕೆಗೆ ಮಾರಕವಾಗುವ ಹೊನ್ನಾವರ ಕಾಸರಗೋಡಿನ ಉದ್ದೇಶಿತ ವಾಣಿಜ್ಯ ಬಂದರು ಯೋಜನೆಗಳನ್ನು ಕೈಬಿಡಬೇಕು. ಖಾಸಗಿ ಬಂಡವಾಳ ಆಕರ್ಷಿಸುವ ನೆಪದಲ್ಲಿ ಪರಂಪರಾಗತ ಮೀನುಗಾರರ ಹಿತಕ್ಕೆ ವಿರುದ್ಧವಾಗಿ ಜಿಲ್ಲೆಯ ಇನ್ನುಳಿದ ಸುಂದರ ಕಡಲ ತೀರಗಳನ್ನು ಲೀಸ್ ಹೆಸರಿನಲ್ಲಿ ಖಾಸಗಿಯವರಿಗೆ ಪರಭಾರೆ ಮಾಡುವ ಸರ್ಕಾರದ ಜನವಿರೋಧಿ ಕ್ರಮವನ್ನ ಕೂಡಲೇ ಕೈಬಿಡಬೇಕು. ಜಿಲ್ಲೆಯ ಎಲ್ಲ ಮೀನುಗಾರಿಕೆ ಬಂದರುಗಳನ್ನು ವೈಜ್ಞಾನಿಕ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಬೇಕು. ಎಲ್ಲ ಮೀನುಗಾರಿಕೆ ಬಂದರುಗಳ ಹೂಳನ್ನ ಕಾಲಕಾಲಕ್ಕೆ ತೆಗೆಯಬೇಕು ಎನ್ನುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಮನವಿ ಸಲ್ಲಿಸಲಾಯಿತು.
90 ಕಿಲೋಮೀಟರ್ ಕಾರವಾರದಿಂದ ಮದಾರಿಂದ 90 ಕಿಲೋಮೀಟರ್ 20-20 ಕಿಲೋಮೀಟರ್ಗೆ ಈ ಸಾಗರಮಾಲ ಯೋಜನೆಗಳನ್ನು ಬರ್ತಾ ಇದೆ. ಪ್ರತಿಯೊಂದು ಮೀನುಗಾರಿಕೆ ಮಾರಕವಾಗುತ್ತದೆ. ದಯವಿಟ್ಟು ವಿಶ್ವ ಮೀನುಗಾರ ಜನ ಇವತ್ತೇನು ದಿನವನ್ನು ಆಚರಿಸ್ತೇವೆ, ಮುಂದೆ ಸುಧಾ ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಕೂಡಿ ಹೋರಾಟ ಮಾಡುವ ನಮ್ಮ ಯಾವುದೇ ಕಾರಣಕ್ಕೂ ಈ ಕಾರವಾರ ಕಡಲ ತೀರವನ್ನು ಉಳಿಸೋಣ ತಾವೆಲ್ಲರೂ.
ಈ ಮೀನುಗಾರಿಕೆ ಸಾಹಸಮಯವಾದಂತಹ ಇವತ್ತು ಪ್ರವೃತ್ತಿಯ ಮೂಲಕ ನಾವು ಬದುಕನ್ನ ಕಂಡುಕೊಂಡೆವು. ನಾಳಿನ ಕೂಳಿಗಾಗಿ, ಬದುಕಿನ ನಿರ್ವಹಣೆಗಾಗಿ ದಿನನಿತ್ಯವೂ ಕೂಡ ನಾವು ಹೋರಾಟ ಮಾಡಿ ಬದುಕನ್ನ ಕಾಣ್ಕೊಳ್ತಾ ಇದ್ದೇವೆ. ಆದರೆ ಇವತ್ತು ನಿಮ್ಗೆ ಗೊತ್ತಿರಬಹುದು, ಈ ಮೀನುಗಾರಿಗಿರುವಂತಹ ಸಮಸ್ಯೆಗಳು ಇವತ್ತು ದೇಶದಲ್ಲಿ ಎಷ್ಟು ತೂಕ ಇದೆಯೋ.
ಇವತ್ತು ನಾನು ನಮ್ಮ ಸರ್ಕಾರದ ಒಟ್ಟಿಗೆ ಮೀನುಗಾರರ ಹೆಚ್ಚಿನ ಮೇಲ್ ದರ್ಜೆಯಲ್ಲಿ ಒಯ್ಯುವಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಮತ್ತು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಇವತ್ತು ಮೀನುಗಾರಿಕೆ ಇಲಾಖೆಗೆ ಹೆಚ್ಚಿನ ಆದ್ಯತೆ ಮತ್ತು ಹೆಚ್ಚಿನ ಯೋಜನೆಗಳು ನಮಗೆ ಕೊಟ್ಟಿದ್ದಾರೆ. ಆ ಯೋಜನೆಗಳು ನಾವೆಲ್ಲರೂ ಸೇರಿ ನಮ್ಮ ಮೀನುಗಾರರಿಗೆ ಆ ಯೋಜನೆಗಳು ಮುಟ್ಟಿಸುವಂತ ಪ್ರಯತ್ನ ನಾವು ಮಾಡಬೇಕಾಗಿದೆ.
ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನ ಹಿಂದೆಂದೂ ಆಚರಿಸದಷ್ಟು ಭರ್ಜರಿಯಾಗಿ ಈ ಬಾರಿ ಜಿಲ್ಲೆಯ ಮೀನುಗಾರರು ಆಚರಿಸಿದ್ದಾರೆ. ಕಾರವಾರದಲ್ಲಿ ನಡೆದ ವಿಶ್ವ ಮೀನುಗಾರರ ದಿನಾಚರಣೆಯಲ್ಲಿ Karwar, ಅಂಕೋಲಾ, ಹೊನ್ನಾವರದ ವಿವಿಧ ಮೀನುಗಾರ ಸಂಘಟನೆಯವರು ಪಾಲ್ಗೊಂಡಿದ್ದರು. ಕಾರವಾರದಲ್ಲಿ ಎಲ್ಲಾ ಮೀನು ಮಾರುಕಟ್ಟೆಗಳನ್ನ ಬಂದ್ ಮಾಡಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಾಗಿತ್ತು. ಸಂಪೂರ್ಣ ಮೆರವಣಿಗೆ ಶಾಂತಿಯುತವಾಗಿ ನಡೆಯಿತು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ರಾಷ್ಟ್ರೀಯ ಮೀನುಗಾರರ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಚಂದ್ರಕಾಂತ್ ಕೊಚರೇಕರ್, ಜಿಲ್ಲಾಧ್ಯಕ್ಷ ಗಣಪತಿ ಮಾಂಗ್ರೆ, ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ಮೀನುಗಾರರ ವಿವಿಧ ಸಂಘಟನೆಗಳ ವೇದಿಕೆ ಸಂಚಾಲಕ ವಿಕಾಸ್ ತಾಂಡೇಲ್, ಕಡಲ ವಿಜ್ಞಾನಿ ಪ್ರಕಾಶ್ ಮೇಸ್ತಾ, ಕರಾವಳಿ ಮೀನುಗಾರ ಕಾರ್ಮಿಕರ ಸಂಘದ ರಾಜೇಶ್ ತಾಂಡೇಲ್, ಗಣಪತಿ ತಾಂಡೇಲ್, ಅಂಕೋಲಾದ ರಾಜು ಹರಿಕಂತ್ರ, ಉಮಾಕಾಂತ್ ಹರಿಕಂತ್ರ, ಪ್ರಕಾಶ್ ಹರಿಕಂತ್ರ, ಸುಶೀಲಾ ಹರಿಕಂತ್ರ, ಚೇತನ್ ಹರಿಕಂತ್ರ, ನಗರಸಭೆಯ ಸದಸ್ಯರಾದ ರಾಜೇಶ್ ಮಾಜಾಳಿಕರ್, ಹರೀಶ್ ಸಾಗೇಕರ್, ಸುವಿಧಾ ಓಂ ಉಳ್ವೇಕರ್, ಸ್ನೇಹಲ್ ಚೇತನ್ ಹರಿಕಂತ್ರ ಮೆರವಣಿಗೆಯ ನೇತೃತ್ವ ವಹಿಸಿದ್ದರು. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. Customised kitchen, ವಾರ್ಡ್ರೋಬ್ಗಳನ್ನು ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.